ರಾಜಧಾನಿಯ ತುಂಬೆಲ್ಲ ಸನ್ಯಾಸಿಯದೇ ಸುದ್ದಿ. ಸನ್ಯಾಸಿಯ ದರ್ಶನ ಮಾಡಲು, ತಪಸ್ವಿಯ ದರ್ಶನ ಮಾಡಲು ತಂಡೋಪತಂಡವಾಗಿ ಜನಗಳು ಬರತೊಡಗುತ್ತಾರೆ. ಜನ ಮರುಳೋ, ಜಾತ್ರೆ ಮರುಳೋ, ಎರಡೂ ಮರುಳು. ಆ ಮಾತು ಬೇರೆ. ಒಬ್ಬರನ್ನು ನೋಡಿ ಇನ್ನೊಬ್ಬರು, ಇನ್ನೊಬ್ಬರನ್ನು ನೋಡಿ ಮತ್ತೊಬ್ಬರು, ಮತ್ತೊಬ್ಬರನ್ನು ನೋಡಿ ಮಗದೊಬ್ಬರು, ಹೀಗೆ ಸನ್ಯಾಸಿಯ ದರ್ಶನಕ್ಕೆ ಇಡೀ ನಗರವೇ ಬರತೊಡಗುತ್ತದೆ. ಎಲ್ಲ ಜಾತಿಯ ಜನಗಳು, ಎಲ್ಲ ಸ್ತರ ವಿಸ್ತರದ ಜನಗಳು ಸನ್ಯಾಸಿಯ ದರ್ಶನ ಮಾಡಲು ಧಾವಿಸತೊಡಗುತ್ತಾರೆ. ನಗರದ ಗಣ್ಯಮಾನ್ಯರು, ಅಧಿಕಾರಿಗಳು, ವ್ಯಾಪಾರಿಗಳು, ಸೇಠುಗಳು, ಜನಸಾಮಾನ್ಯರು ಎಲ್ಲರೂ ಸಹ ಗುಂಪು ಗುಂಪಾಗಿ ಬಂದು ಸನ್ಯಾಸಿಯ ದರ್ಶನ ಮಾಡತೊಡಗುತ್ತಾರೆ. ದರ್ಶನಕ್ಕೆ ಬರುವವರು ಸುಮ್ಮನೆ ಖಾಲಿ ಕೈಯಿಂದ ಬರುತ್ತಾರೆಯೇ? ದರ್ಶನಕ್ಕೆ ಬರುವವರು ಸುಮ್ಮನೆ ಖಾಲಿ ಕೈಯಿಂದ ಬರುತ್ತಾರೆಯೇ? ರಿಕ್ತ ಹಸ್ತದಿಂದ ಬರುತ್ತಾರೆಯೇ? ಸನ್ಯಾಸಿಯ ದರ್ಶನಕ್ಕೆ ಬರುವವರೆಲ್ಲ ಹೂವು, ಹಣ್ಣು, ಮಾಲೆ, ಹೂಗುಚ್ಛ, ಕಾಯಿ, ಫಲ, ತಾಂಬೂಲ, ದುಡ್ಡು, ದಕ್ಷಿಣೆ ಏನೆಲ್ಲವನ್ನು ಕೊಂಡೊಯ್ದು ಸನ್ಯಾಸಿಯ ಚರಣ ಕಮಲಗಳ ಬಳಿ ಇರಿಸತೊಡಗುತ್ತಾರೆ. ಯಾರು ಏನೇ ತಂದು ಮುಂದಿಟ್ಟರೂ ಸನ್ಯಾಸಿ ಅವುಗಳತ್ತ ಕಣ್ಣೆತ್ತಿ ಕೂಡ ನೋಡುತ್ತಿರಲಿಲ್ಲ. ಸನ್ಯಾಸಿ ಕಣ್ಮುಚ್ಚಿಕೊಂಡು ತನ್ನ ಪಾಡಿಗೆ ತಾನು ಮೌನವಾಗಿ ಕುಳಿತುಕೊಂಡು ಬಿಟ್ಟಿದ್ದಾನೆ. ಮೊದಲು ಸನ್ಯಾಸಿಯ ಬಗ್ಗೆ ಚರ್ಚೆಯಾಗತೊಡಗಿತ್ತು. ಮೊದಲು ಸನ್ಯಾಸಿಯ ಬಗ್ಗೆ ಚರ್ಚೆಯಾಗತೊಡಗಿತ್ತು. ಈಗ ಸನ್ಯಾಸಿಯ ವೈರಾಗ್ಯದ ಬಗ್ಗೆ, ಸನ್ಯಾಸದ ಬಗ್ಗೆ ಚರ್ಚೆಯಾಗತೊಡಗಿತು. ಸನ್ಯಾಸಿಯ ವಿಷಯವನ್ನು ತಿಳಿದು ರಾಜ್ಯದ ಪ್ರಧಾನ ಅಮಾತ್ಯ ಪ್ರಧಾನ ಅಮಾತ್ಯ ಸನ್ಯಾಸಿಯ ದರ್ಶನಾಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತಾನೆ. ಆತ ಸನ್ಯಾಸಿಯ ಗಮನ ಸೆಳೆಯಲು ನಗನಾಣ್ಯ ಮುತ್ತು ರತ್ನಗಳನ್ನು ಸನ್ಯಾಸಿಯ ಪದತಲದಲ್ಲಿ ಇರಿಸಿ ವಿನಮ್ರನಾಗಿ ಒಪ್ಪಿಸಿಕೊಳ್ಳಬೇಕು ಎಂದು ಪ್ರಾರ್ಥಿಸುತ್ತಾನೆ. ಸನ್ಯಾಸಿ ಮುಚ್ಚಿದ ಕಣ್ಣುಗಳನ್ನು ತೆರೆಯಲಿಲ್ಲ. ಮಂತ್ರಿಯ ಮಾತುಗಳನ್ನು ಆತ ಕೇಳಿಸಿಕೊಳ್ಳಲೇ ಇಲ್ಲ. ಮಂತ್ರಿಯತ್ತ ಎವೈಕ್ಕಿ ನೋಡಲೂ ಇಲ್ಲ. ಮಂತ್ರಿಗೆ ಮುಖಭಂಗವಾದಂತಾಯಿತು. ಮಂತ್ರಿ ಸನ್ಯಾಸಿಯ ಸನ್ಯಾಸದ ಎದುರಿನಲ್ಲಿ, ಆತನ ವೈರಾಗ್ಯದ ಎದುರಿನಲ್ಲಿ ನತಮಸ್ತಕನಾಗಿ ತಲೆ ತಗ್ಗಿಸುತ್ತಾನೆ.
ಸನ್ಯಾಸಿಯ ವೈರಾಗ್ಯ ಮತ್ತು ನಿಸ್ಪೃಹತೆಯನ್ನು ಕಂಡು ಇಡೀ ರಾಜಧಾನಿ ಬೆರಗಾಯಿತು. ಸನ್ಯಾಸಿಯ ಸುದ್ದಿ ರಾಜನನ್ನು ಮತ್ತು ಅರಮನೆಯನ್ನು ಕೂಡ ತಲುಪಿತು. ರಾಜನ ಕುತೂಹಲ ಇಮ್ಮಡಿ ಮುಮ್ಮಡಿಗೊಂಡಿತು. ಭೋಜರಾಜ ಸನ್ಯಾಸಿಯ ದರ್ಶನಕ್ಕೆ ಸ್ವತಃ ತಾನೇ ಹೊರಡುತ್ತಾನೆ. ರಾಜನ ಜೊತೆಯಲ್ಲಿ ಆನೆ, ಅಂಬಾರಿ, ಅರಮನೆಯ ಸಿಬ್ಬಂದಿ ಎಲ್ಲವೂ ಸನ್ಯಾಸಿಯ ದರ್ಶನಕ್ಕೆ ಹೊರಡುತ್ತದೆ. ಭೋಜ ಜಟಾಜೂಟಧಾರಿಯಾದ ಸನ್ಯಾಸಿಯ ದರ್ಶನ ಮಾಡುತ್ತಾನೆ. ರಾಜ ಬಹುಮೊತ್ತದ ಧನರಾಶಿಯನ್ನು ಸಾಧುವಿನ ಚರಣ ಕಮಲಗಳ ಮೇಲೆ ಸುರಿಯುತ್ತಾನೆ. ಧನರಾಶಿಯ ಮಧ್ಯದಲ್ಲಿ ಮುತ್ತು, ರತ್ನ, ಚಿನ್ನ, ಬೆಳ್ಳಿ ಎಲ್ಲವೂ ಇದೆ. ಅದೆಲ್ಲವನ್ನು ಸ್ವೀಕರಿಸಿ ತನ್ನನ್ನು ಮತ್ತು ತನ್ನ ರಾಜ್ಯವನ್ನು, ರಾಜ್ಯದ ಜನಗಳನ್ನು ಆಶೀರ್ವದಿಸಬೇಕೆಂದು ರಾಜ ಪ್ರಾರ್ಥಿಸಿಕೊಳ್ಳುತ್ತಾನೆ. ರಾಜ ತನ್ನ ಚರಣ ಕಮಲಗಳ ಮೇಲೆ ಸುರಿದ ಧನರಾಶಿಯತ್ತ ಸನ್ಯಾಸಿ ಕಣ್ಣೆತ್ತಿ ಕೂಡ ನೋಡುವುದಿಲ್ಲ. ರಾಜನಿಗೆ ಮುಜುಗರವಾಗುತ್ತದೆ. ರಾಜ ಸನ್ಯಾಸಿಗೆ ಧನರಾಶಿಯನ್ನು ಒಪ್ಪಿಸಿಕೊಳ್ಳಬೇಕು, ಪೂಜ್ಯರೇ ಪೂಜ್ಯರೇ ಜನ ಧನರಾಶಿಯನ್ನು ಒಪ್ಪಿಸಿಕೊಳ್ಳಬೇಕು ಎಂದು ಅಂಗಲಾಚುತ್ತಾನೆ. ಸನ್ಯಾಸ ಸನ್ಯಾಸಿ ಗಟ್ಟಿಯಾದ ಬಂಡೆಯಂತೆ ಕುಳಿತುಕೊಂಡಿದ್ದಾನೆ. ಸನ್ಯಾಸಿಯ ಸನ್ಯಾಸ ಭದ್ರವಾಗಿದೆ. ರಾಜ ಗಂಟೆಗಳ ಕಾಲ ಕಾಯುತ್ತಾನೆ. ಸನ್ಯಾಸಿ ಧ್ಯಾನಾವಸ್ಥೆಯಿಂದ ಹೊರಬರುತ್ತಲೇ ಇಲ್ಲ. ಸನ್ಯಾಸಿಯ ಕೃಪೆ, ಆಶೀರ್ವಾದ ತನಗೆ ದೊರಕಲಿಲ್ಲವೆಂದು ರಾಜ ನಿರಾಶಾಭಾವದಿಂದ ಅರಮನೆಗೆ ಬರು ಮರಳುತ್ತಾನೆ. ಮರುದಿನ ರಾಜ ದರ್ಬಾರು ನಡೆದಿದೆ. ಮಂತ್ರಿ ಮಹೋದಯರು, ಆಸ್ಥಾನ ಸದಸ್ಯರೆಲ್ಲರೂ ರಾಜನ ಜೊತೆಯಲ್ಲಿದ್ದಾರೆ. ಈ ಮೊದಲು ರಾಜನ ಬಳಿ ಸಹಾಯವನ್ನು ಕೇಳಲು ಬಂದ ಬಡ ಕಲಾವಿದ ಅನುಮತಿಯನ್ನು ಪಡೆದುಕೊಂಡು ರಾಜದರ್ಬಾರಿಗೆ ಬರುತ್ತಾನೆ. ರಾಜನೆದುರು ತಲೆಬಾಗಿ ಗೌರವವನ್ನು ಪ್ರದರ್ಶಿಸುತ್ತಾ ರಾಜನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾನೆ. ಪ್ರಭು, ನನ್ನ ಕಲೆಗೆ ಬಹುಮಾನವನ್ನು ಕೊಡಿ. ನೀವು ಹೇಳಿದ ಹಾಗೆ ನನ್ನಲ್ಲಿನ ಕಲೆಯನ್ನು ನಾನು ಪ್ರದರ್ಶಿಸಿದ್ದೇನೆ. ನನಗೆ ಐದು ನೂರು ವರಹಗಳನ್ನು ಕೊಡಿ ಎಂದು. ರಾಜನಿಗೆ ಆಶ್ಚರ್ಯವಾಗುತ್ತದೆ. ನೀನಾರು?
ಎರಡು ಮೂರು ದಿನಗಳಿಂದ ನೀನೆಲ್ಲಿ ಹೋಗಿದ್ದೆ ಎಂದು ರಾಜ ಕೇಳುತ್ತಾನೆ. ಕಲಾವಿದ ಹೇಳುತ್ತಾನೆ, ನಾನು ಸನ್ಯಾಸಿಯಾಗಿದ್ದೆ. ನಾನು ಸನ್ಯಾಸಿಯಾಗಿ ನನ್ನ ಕಲೆಯನ್ನು ಪ್ರದರ್ಶಿಸುತ್ತಿದ್ದೆ. ನನ್ನ ಕಲೆ ಮತ್ತು ನನ್ನಲ್ಲಿನ ಬಹುರೂಪಿ ಕಲಾವಿದ ತಮ್ಮೆಲ್ಲರ ಮನಸೂರೆಗೊಂಡಿದ್ದಾನೆ. ತಾವೂ ಸಹ ನಿನ್ನೆ ನಾನಿರುವ ಜಾಗೆಗೆ ಬಂದಿದ್ದೀರಿ. ತಮ್ಮನ್ನೆಲ್ಲ ಬೆರಗುಗೊಳಿಸಿದ, ತಮ್ಮನ್ನೆಲ್ಲ ಆಶ್ಚರ್ಯಕ್ಕೆ ಒಳಗು ಮಾಡಿದ, ತಮ್ಮೆಲ್ಲರನ್ನೂ ಭಕ್ತಿಭಾವದಲ್ಲಿ ಲೀನ ತಲ್ಲೀನ ಮಾಡಿದ ನನ್ನ ಕಲೆಗೆ ಬಹುಮಾನ ಕೊಡಿ ಎಂದು. ರಾಜನಿಗೆ ನಂಬುವುದಕ್ಕೆ ಆಗುತ್ತಿಲ್ಲ. ನೀನೇನಾ ಆ ಸನ್ಯಾಸಿ? ನೀನೇನಾ ಆ ಸನ್ಯಾಸಿ? ನನ್ನನ್ನು ಮೊದಲು ಮಾಡಿಕೊಂಡು ಇಡೀ ರಾಜಧಾನಿಯ ಜನಗಳೆಲ್ಲ ನಿನ್ನ ವೈರಾಗ್ಯದ ಎದುರಿನಲ್ಲಿ ನತಮಸ್ತಕನಾಗುವ ನತಮಸ್ತಕವಾಗುವ ಹಾಗೆ ಮಾಡಿದೆ ಎನ್ನುತ್ತಾನೆ ರಾಜ. ಕಲಾವಿದ ಅಹುದು ಅಹುದು, ಅದೇ ನನ್ನ ಕಲೆ ಎಂದು ಮುಗುಳ್ನಗುತ್ತಾನೆ. ರಾಜ ಕೇಳುತ್ತಾನೆ, ಅಲ್ಲಯ್ಯ, ನಿನ್ನೆ ಸ್ವತಃ ನಾನೇ ಬಂದು ದೊಡ್ಡ ಮೊತ್ತದ ಧನರಾಶಿ, ನಗನಾಣ್ಯ, ವಸ್ತ್ರ ವೈಢೂರ್ಯವನ್ನು ತಂದು ನಿನ್ನ ಮುಂದೆ ಸುರಿದರೂ ನೀನು ಅದರತ್ತ ಕಣ್ಣೆತ್ತಿ ನೋಡಲಿಲ್ಲ. ನಾನು ಎಷ್ಟೇ ಮಾತನಾಡಿಸಬೇಕೆಂದು ಒತ್ತಾಯಿಸಿದರೂ ನನ್ನತ್ತ ತಿರುಗಿ ಕೂಡ ನೋಡಲಿಲ್ಲ. ಸ್ವತಃ ರಾಜನೇ ನಿನ್ನ ಬಳಿಗೆ ಬಂದರೂ ಯಾವೊಂದು ಚಲನವಲನ, ಸಂಚಲನ, ವಿಸ್ಮಯ ಇಲ್ಲದೆ ಸುಮ್ಮನೆ ಕುಳಿತುಕೊಂಡಿದ್ದೆ ಮೌನವಾಗಿ. ಈಗ ಐದುನೂರು ವರಹಗಳನ್ನು ಪುರಸ್ಕಾರವಾಗಿ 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 ಪಡೆಯಲು ಬಂದಿರುವೆ. ನಿನ್ನೆ ಸಾಮ್ರಾಜ್ಯವೇ ನಿನ್ನ ಪದತಲದಲ್ಲಿತ್ತು. ನಿನ್ನೆ ಸಾಮ್ರಾಜ್ಯವೇ ನಿನ್ನ ಪದತಲದಲ್ಲಿತ್ತು. ಸ್ವತಃ ರಾಜನಾದ ನಾನೇ ನಿನ್ನ ಕಟಾಕ್ಷಕ್ಕಾಗಿ ಅಂಗಲಾಚುತ್ತಾ ನಿಂತುಕೊಂಡಿದ್ದೆ ಎಂದು. ಬಹುರೂಪಿ ಕಲಾವಿದ ರಾಜನನ್ನು ಕೇಳುತ್ತಾನೆ, ಪ್ರಭು, ನಿನ್ನೆ ನಾನು ಯಾವ ವೇಷದಲ್ಲಿದ್ದೆ ಹೇಳಿ? ನಿನ್ನೆ ನಾನು ಯಾವ ವೇಷದಲ್ಲಿದ್ದೆ ಹೇಳಿ? ರಾಜ ಹೇಳುತ್ತಾನೆ, ಸನ್ಯಾಸಿಯ ವೇಷದಲ್ಲಿ, ಸನ್ಯಾಸಿಯ ವೇಷದಲ್ಲಿ. ಕಲಾವಿದ ಕೇಳುತ್ತಾನೆ, ಯಾವ ವೇಷ ಧರಿಸು ಧರಿಸಿರುತ್ತೇವೆಯೋ ಯಾವ ವೇಷ ಧರಿಸಿರುತ್ತೇವೆಯೋ ಆ ವೇಷಕ್ಕೆ ತಕ್ಕಂತೆ ನಡೆ ನುಡಿ ಇರಬೇಕಲ್ಲವೇ? ವರ್ತನೆ ವ್ಯವಹಾರಗಳು ಇರಬೇಕಲ್ಲವೇ? ಆ ವೇಷದ ಘನತೆ ಗೌರವ ಭಾವ ಭಾವನೆಗಳಿಗೆ ತಕ್ಕಂತೆ ವರ್ತಿಸಬೇಕಲ್ಲವೇ ಎಂದು. ರಾಜ ಹೌದು ಹೌದು, ಹಾಗಿರಬೇಕಾದದ್ದೇ ಎನ್ನುತ್ತಾನೆ. ಕಲಾವಿದ ಮತ್ತೆ ಮುಂದುವರೆದು ಹೇಳುತ್ತಾನೆ, ನಾನು ನಿನ್ನೆ ಸನ್ಯಾಸಿಯ ವೇಷದಲ್ಲಿದ್ದೆ. ಅದಕ್ಕಾಗಿ ನಾನು ಸನ್ಯಾಸಿಯ ನಡೆಯ ನುಡಿಯನ್ನು ಅಳವಡಿಸಿಕೊಂಡಿದ್ದೆ. ನಿನ್ನೆಯ ನನ್ನ ಆ ವೇಷದ ಎದುರಿನಲ್ಲಿ ಇಡೀ ಜಗತ್ತೇ ತೃಣ ಸಮಾನ.
ನಿನ್ನೆಯ ನನ್ನ ನಿನ್ನೆಯ ನನ್ನ ಆ ವೇಷದ ಎದುರಿನಲ್ಲಿ ಇಡೀ ಜಗತ್ತೇ ತೃಣ ಸಮಾನ. ಸನ್ಯಾಸಿಗೆ ವಸ್ತು, ಒಡವೆ, ನಗನಾಣ್ಯ, ಧನರಾಶಿಯಿಂದ ಏನಾಗಬೇಕಿದೆ? ನೀವೆಷ್ಟೇ ಅಲ್ಲ ನೀವಷ್ಟೇ ಅಲ್ಲ, ಯಾರೇನೇ ತಂದುಕೊಟ್ಟರೂ ನನಗೆ ಅದು ಬೇಡವಾಗಿತ್ತು. ವೇಷಕ್ಕೆ ತಕ್ಕಂಥ ಭಾಷೆ, ಭಾವ ಇರಬೇಕು. ಅದು ಹಾಗೆ ಇಲ್ಲದೆ ಹೋದರೆ ಅದೇನು ಪ್ರಯೋಜನ? ನಾನು ನಿನ್ನೆ ಸಾಧು ವೇಷದಲ್ಲಿ ಇದ್ದುದರಿಂದ ಸಾಧು ವೇಷದಲ್ಲಿ ಇದ್ದುದರಿಂದ ನನಗೇನೂ ಬೇಕಿರಲಿಲ್ಲ. ಇವತ್ತು ನಾನೊಬ್ಬ ಬಡ ಕಲಾವಿದ. ಈ ಕಲಾವಿದನಿಗೆ ನಿಮ್ಮ ಪುರಸ್ಕಾರ, ಬಹುಮಾನ, ಪ್ರೋತ್ಸಾಹ ಎಲ್ಲವೂ ಬೇಕು ಎಂದು. ರಾಜ ಭೋಜ ಭಲೆ ಭಲೆ, ಭೇಷ್ ಭೇಷ್ ಎಂದು ಚಪ್ಪಾಳೆ ತಟ್ಟುತ್ತಾನೆ. ಕಲಾವಿದನ ಮಾತುಗಳನ್ನು ಕೇಳಿ ತಲೆದೂಗಿದ ಭೋಜರಾಜ ಕಲಾವಿದನಿಗೆ ಆತನ ನಿರೀ ಆತನ ನಿರೀಕ್ಷೆಯನ್ನೂ ಮೀರಿದ ಬಹುಮೊತ್ತದ ಧನರಾಶಿಯನ್ನು ಕೊಟ್ಟು ಆತನನ್ನು ಬೀಳ್ಕೊಡುತ್ತಾನೆ. ವೇಷಕ್ಕೆ ತಕ್ಕ ಭಾಷೆ, ನಡೆ ನುಡಿ ಇಲ್ಲದಿದ್ದರೆ ಏನಾಗುತ್ತದೆ ಎಂದು ನಾವೆಲ್ಲ ಯೋಚಿಸಬೇಕು. ವೇಷಕ್ಕೆ ತಕ್ಕ ಹಾಗೆ ನಡೆ ನುಡಿ ಇಲ್ಲದೆ ಹೋದರೆ ದಿನೇ ದಿನೇ ಆ ವೇಷ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ. ಜನಗಳು ಅಂಥ ವೇಷಧಾರಿಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಜನಗಳು ಅವರ ಕುರಿತು ಲಘುವಾಗಿ ಮಾತನಾಡುವುದಕ್ಕೆ ಶುರು ಮಾಡುತ್ತಾರೆ. ಬಸವಣ್ಣನವರು ತಮ್ಮೊಂದು ವಚನದಲ್ಲಿ ಹೇಳುತ್ತಾರೆ, ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ. ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗಮ ನಿನ್ನ ನೀ ಸಾಕ್ಷಿಯಾಗಿ ಛೀ ಎಂಬೆ. ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗಮ ನೀ ಸಾಕ್ಷಿಯಾಗಿ ಛೀ ಎಂಬೆ ಎಂದು. ಸಮಕಾಲೀನ ದಿನಗಳಲ್ಲಿ ಈ ಕಥೆ ಕುರಿತು ಮತ್ತು ಬಸವಣ್ಣನವರ ವಚನದ ಕುರಿತು ನಾವೆಲ್ಲರೂ ತುಂಬ ಗಂಭೀರವಾಗಿ ಚಿಂತಿಸಬೇಕಾಗಿದೆ. ಬಹುತೇಕ ಜನಗಳು ತಾವು ಧರಿಸಿದ ವೇಷಭೂಷಣಗಳ ಘನತೆ, ಗೌರವವನ್ನು ಪಕ್ಕಕ್ಕೆ ತೆಗೆದಿಟ್ಟು ಆವೇಶದಿಂದ ಮಾತನಾಡುತ್ತಿದ್ದಾರೆ, ಆವೇಶದಿಂದ ವರ್ತಿಸುತ್ತಿದ್ದಾರೆ. ನಾವು ಧರಿಸಿಕೊಂಡಿರುವ ವೇಷಕ್ಕೆ ನಾವುಗಳು ಕನಿಷ್ಠ ಪ್ರಮಾಣದ ನ್ಯಾಯವನ್ನು ಒದಗಿಸಿಕೊಡುವುದಕ್ಕೂ ನಮ್ಮಿಂದ ಸಾಧ್ಯವಾಗುತ್ತಿಲ್ಲವೆಂದಾದರೆ ನಾವುಗಳು ಅದೇನೇ ಗಳಿಸಿದರು, ಅದೆಷ್ಟೇ ಕೀರ್ತಿಯನ್ನು ಸಂಪಾದಿಸಿದರೂ ಅದೆಲ್ಲವೂ ನಾಯ ಮೊಲೆ ಹಾಲು. ಅದು ಪಂಚಾಮೃತಕ್ಕೆ ಸಲ್ಲದು ಅಷ್ಟೇ.